ಮಾನ್ಯ ಅಧ್ಯಕ್ಷರೇ, ಎರಡುನೂರ ಎಂಬತ್ತ ಎಂಟನೇ ಪ್ರಶ್ನೆಯನ್ನು ಮತ್ತು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರನ್ನ ಕೇಳಬಯಸ್ತೀನಿ.
ಮಾನ್ಯ ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಹೊಸ ರೆವಿನ್ಯೂ ತಾಲೂಕುಗಳ ರಚನೆಯಾಗಿ ಹತ್ತು ಹದಿನೈದು ವರ್ಷ ಆಗ್ಲಾಕ್ ಬಂದು ಅದರ ಅಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಲ್ಲ. ನಮ್ಮಲ್ಲಿ ಎರಡು ತಾಲೂಕು ನನ್ನ ಮತಕ್ಷೇತ್ರದಾಗ ಒಂದು ಕಡೆನೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಲ್ಲ. ನಮ್ಮಲ್ಲಿ ಮೂರು ಮೂರು ತಾಲೂಕಿಗೆ ನಾವು ತಾಲೂಕು ಅವ್ರಿಗೆ ಮಾತನಾಡೋದು. ಇಲ್ಲಿ ಬಗ್ಗೆ ದೂರದಲ್ಲಿರ್ತಕ್ಕಂಥ ಬಿ ಒಗಳು ಅಷ್ಟೊಂದು ಗಮನ ಕೊಡಂಗಿಲ್ಲ. ಮತ್ತು ಅಲ್ಲಿ ಮರು ಹೊಂದಾಣಿಕೆ ಮಾಡಿ ನಡೆಸ್ತಾರ. ನೀವು ನೀವು ಆರ್ಥಿಕ ಹೊರೆ ಏನು ಬೀಳಂಗಿಲ್ಲ. ಅವ್ರು ಮರು ಅಲ್ಲೇ ಇದ್ದವರಲ್ಲೇ ಮರು ಹೊಂದಾಣಿಕೆ ಮಾಡಿ ನಡೆಸುವಂಥ ಶಕ್ತಿ ಅದ. ಏನೂ ಹೆಚ್ಚುವರಿ ಖರ್ಚಾಗೋದಿಲ್ಲ. ನೀವು ಮಂಜೂರು ಕೊಡ್ರಿ. ಆಯಾ ಕ್ಷೇತ್ರದೊಳಗೆ ಬಿ ಒ ಆಫೀಸ್ ಇದ್ರೆ ಎಲ್ಲನೂ ಸಹಿತ ಅನುಕೂಲ ಆಗ್ತದ. ಇಲ್ಲ ಅಂದ್ರೆ ನೀವು ಸಮವಸ್ತ್ರ ಕಳಿಸ್ತೀರಿ, ಹಳಿ ತಾಲೂಕು ಕಳಿಸ್ತೀರಿ, ತಮ್ಮ ತಾಲೂಕು ಮುಗಿದ ನಂತರ ನಮಗೆ ಕಳಿಸ್ತಾರ ಅವರು. ಈ ರೀತಿ ಅನೇಕ ತೊಂದರೆಗಳಾಗ್ತಾ ಇದೆ. ದಯಮಾಡಿ ಅದನ್ನು ಗಮನದಲ್ಲಿಟ್ಕೊಂಡು ಎಟ್ಟೆಟ್ಟು ಹೊಸ ರೆವಿನ್ಯೂ ತಾಲೂಕುಗಳಾಗವ ಎಲ್ಲ ಕಡೆ ನೀವು ಮರು ಹೊಂದಾಣಿಕೆ ಮಾಡಿ ಬಿ ಒ ಆಫೀಸ್ ಮಂಜೂರು ಮಾಡಿದ್ರೆ ಒಳ್ಳೇದಾಕತಿ. ಮತ್ತು ಎಲ್ಲನೂ ಅಲ್ಲೇ ಲೋಕಲ್ ಆಗಿ ಎಲ್ಲ ಶಾಲೆಗಳಿಗೆ ವಿಸಿಟ್ ಮಾಡೋಕೆ ಎಲ್ಲ ಅನುಕೂಲ ಆಕತಿ ಅಂತ ಹೇಳ್ತೀನಿ ನಾನು. ಎರಡೆರಡು ಎರಡೆರಡು ಮೂರು ಮೂರು ಕ್ಷೇತ್ರಕ್ಕೆ ಒಬ್ಬೊಬ್ಬರನ್ನ ಬಿ ಒ ಅದಾರ. ಈಗ ಎಲ್ಲಿ ಎಲ್ಲಿ ಆಗ್ಬೇಕದು?
ಆಯ್ತು, ಪ್ರಶ್ನೆ ಕೇಳಿ. ಈಗ ಪ್ರಶ್ನೆ ಏನು?
ನಮ್ಮಲ್ಲಿ ಬಿ ಒ ಆಗ್ಬೇಕು.
ಆ, ಅಷ್ಟೇ, ಬಿ ಆಗ್ಬೇಕು.
ಈಗ ಆಲ್ರೆಡಿ ಅಲ್ ಆಲ್ರೆಡಿ ಈಗ ಒಂದು ಕಡೆ ಚಿತ್ತಾಪುರದಾಗ ಬಿ ಒ ಆಫೀಸ್ ಮಾಡ್ಯಾರ, ಅಲ್ಲಿ ನಮ್ಮಲ್ಲಿ ಮಾಡಿಲ್ಲ.
ಮಧು ಬಂಗಾರಪ್ಪ ಅವರೇ, ಅಲ್ಲ ಈಗ
ಯಾಕೆ ತಾರತಮ್ಯ ಮಾಡ್ತೀರಿ?
ಈಗ ನಿಮ್ಗೆ ಏನಾಗಬೇಕು ಸಿದ್ದು ಸವದಿ ಅವರೇ, ಮಿನಿಸ್ಟರ್ ಅವರೇ?
ಮಾನ್ಯ ಅಧ್ಯಕ್ಷರೇ, ಅವ್ರೇನು ಮಾನ್ಯ ಸದಸ್ಯರು ಕೇಳಿರೋದು ಏನೇನು ಎಲ್ಲ ಈ ತಾಲೂಕು ಡಿವೈಡ್ ಆದಾಗ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ರೆವಿನ್ಯೂ ಮತ್ತು ಆರ್ ಡಿ ಪಿ ಆರಿಗೆ ಮಾತ್ರ ಎಲ್ಲ ಕಡೆನೂ ಅಷ್ಟೇ, ಬೇರೆ ಯಾವುದೇ ಇಲಾಖೆಗೆ ಹೊಸ ಆಫೀಸಸ್ನ ಮಾಡಿಲ್ಲ. ಅದು ನನ್ನ ಇಲಾಖೆಯಲ್ಲಿ ಸುಮಾರು ಐವತ್ತೊಂದು ಹೊಸ ರೆವಿನ್ಯೂ ತಾಲೂಕು ಆಗಿರೋದ್ರಿಂದ ಮತ್ತು ಹದಿನಾಲ್ಕು ನ್ಯೂ ತಾಲೂಕು ಮತ್ತೆ ಕ್ರಿಯೇಟ್ ಆಗಿದೆ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗ ರೀಸನ್ ರೀಜನಲ್ಲಿ. ಯಾವುದೇ ಥರದ ಕೆಲಸಕ್ಕೆ ನನಗೇನು ತೊಂದರೆ ಇಲ್ಲ. ನಾನು ಆರ್ಥಿಕ ಇಲಾಖೆಗೂ ಕೂಡ ಕಳಿಸಿದ್ದೀನಿ ಕೆಲವು ಕಡೆಗೆ, ಯಾಕೆಂದರೆ ಒಂದು ಮೂರ್ನಾಲ್ಕು ಕಡೆಗೆ ಏನಾಗಿದೆ, ಈ ಎರಡೆರಡು ಮೂರು ಮೂರು ತಾಲೂಕಿದ್ದಾಗ ಈ ಥರ ಕನ್ಫ್ಯೂಷನ್ನು ಕೆಲವು ಕ್ಷೇತ್ರದಲ್ಲಿ ಆಗಿರೋದನ್ನ ಅದನ್ನಾದರೂ ಪ್ರಯಾರಿಟಿ ಮೇಲೆ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ದೀನಿ. ಕೆಲಸಕ್ಕೆ ತೊಂದರೆ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಮ್ಯಾನ್ ಪವರ್ ಎಲ್ಲ ಇದೆ, ಎಲ್ಲ ಇದೆ. ಒಂದು ಸೆಗ್ರಿಗೇಟೆಡ್ ಆಫೀಸ್ ಅಂತ ಹೇಳಿದಾಗ ಇದು ಸುಮಾರಷ್ಟು ವರ್ಷದಿಂದ ಬಂದ್ಬಿಟ್ಟಿದೆ, ಇದು ಪೈಲಪ್ ಆಗಿದೆ. ನಾನು ಆರ್ಥಿಕ ಇಲಾಖೆಗೂ ಕೂಡ ನಾನು ಮನವಿಯನ್ನು ಮಾಡಿದ್ದೀನಿ, ಇದು ಮಾಡಿದರೆ ನನ್ನ ಇಲಾಖೆಗೂ ಕೂಡ ಸಹಕಾರ ಆಗುತ್ತೆ ಅಂತ ಹೇಳಿ ಅದನ್ನು ಆದಷ್ಟು ಬೇಗ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಆರ್ಥಿಕ ಇಲಾಖೆಯಿಂದ ಬಂದ ತಕ್ಷಣ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಅಲ್ಲಲ್ಲ, ಮಾನ್ಯ ಅಧ್ಯಕ್ಷರೇ, ತಾವು ಹೇಳಿದ್ರಿ ನಾವು ಹೊಸದಾಗಿ ಯಾವಾಗ ಎಲ್ಲಿನೂ ರಾಜ್ಯದೊಳಗ ಬಿ ಒ ಆಫೀಸ್ ರಚನೆ ಮಾಡಿಲ್ಲ ಅಂತ ಹೇಳಿದ್ರಿ.
ಮಾನ್ಯ ಸಚಿವರೇ,
ಚಿತ್ತಾಪುರಕ್ಕೆ ಮಾಡಿದಿರಲ್ಲ, ಅಲ್ಲಿ ಹೇಗೆ ಮಾಡಿದ್ರಿ?
ಶೇ
ಅದೇ ಅದೇ ಸಿಸ್ಟಮ್ದೊಳಗೆ ನಮ್ಮಲ್ಲಿ ಮಾಡ್ರಿ. ನಾವು ಮೂರು ತಾಲೂಕಿಗೆ ನಮ್ಮ ಅಡ್ಡಾಡೋದು ಅವ್ರನ್ನ ಕರೀದು ಭಾಳ ತೊಂದರೆ ಆಗ್ತದೆ. ದಯಮಾಡಿ ನಮ್ಮಲ್ಲಿ ಬಿ ಒ ಆಫೀಸ್ ಅತ್ಯವಶ್ಯದ, ಎಲ್ಲ ಸ್ಪೆಷಲಿಟಿನೂ ಅದ ನಮಗೆ, ಏನೂ ಹೆಚ್ಚುವರಿ ಬಾರ್ ಬೀಳಂಗಿಲ್ಲ.
ಆಯ್ತು
ನೀವು ಆರ್ಥಿಕ ಇಲಾಖೆ ಕಳ್ಸ್ಯಾರಿ, ಹೊಳ್ಳಿ ಕಳಿಸ್ತಾರ, ಇನ್ನೂ ಎರಡು ವರ್ಷ ಬಿಡ್ರಿ ಆಗೋದಿಲ್ಲ ಅಂತ ರಿಟರ್ನ್ ಕಳಿಸ್ತಾರ. ಅವ್ರಿಗೆ ನೀವು ಏನಾರ ಪ್ರೆಷರ್ ಬಂದ ಅದನ್ನ ಶಿಕ್ಷಣದ ಹಿತದೃಷ್ಟಿಯಿಂದ ಅದನ್ನ ಮಾಡಿಕೊಡ್ರಿ.
ಆಯ್ತು ಸಿದ್ದು ಸವದಿ ಅವರೇ.
ಅದನ್ನು ಪ್ರಯತ್ನವನ್ನು ಮಾಡ್ತೀನಿ ಮಾನ್ಯ.
ಅಲ್ಲ ಮಧು ಮಧು ಸರ್, ಒಂದು ನಿಮ್ಗೆ ಗಮನಕ್ಕೆ ತರ್ತೇನೆ.
ಶಿವಣ್ಣ ಕೋನರೆಡ್ಡಿ ಅವರೇ, ಆಯ್ತು, ಎಲ್ಲ ಬುದ್ಧಿ ಅಲ್ಲ, ಕರೆಕ್ಟ್ ಸರಿ, ಎಲ್ಲರಿಗೆ ಮಾತಾಡ್ಬೇಕು, ಕ್ವಶನ್ ಇದ್ದ.
ಅಲ್ಲ ಸರ್, ಅದೇ ಸರ್ ಸಬ್ ಒಂದು ಇದು ಇಂಪಾರ್ಟೆಂಟ್. ನಮ್ದು ಹೊಸ ಅಲ್ಲ, ನಮ್ಮ ಹೊಸ ತಾಲೂಕಿದೆ ಸರ್. ಒಂದು ಅವ್ರಿಗೆ ಮನವಿ ಮಾಡ್ತಾನೆ ಅಷ್ಟೇ, ಏನಿಲ್ಲ ಇದ್ದ ಸ್ಥಾಪನೆ ಹೊಂದಾಣಿಕೆ ಮಾಡಿ ಜೀರೋ ಎಕ್ಸ್ಪೆಂಡಿಚರ್ದಾಗ ಮಾಡಕ್ ಬರ್ತ ಸರ್. ಡೈಟ್ ಇದ್ದ ಒಬ್ಬರನ್ನ ಹಾಕಿ ಅದನ್ನ ಮಾಡ್ಬೋದು ಅಂತ ಸ್ವಲ್ಪ ಗಮನ ಹಾಕ್ತಾರೆ
ಕೋನರೆಡ್ಡಿ ಅವರೇ, ಏನ್ ಪ್ರಶ್ನೆ, ಏನ್ ನಿಮ್ದು ಇಲ್ಲಿ ಚರ್ಚೆ ಮಾಡಿ ಆಫೀಸಲ್ಲಿ ಕೂತ್ಕೊಳ್ತಾರೆ, ನೀವು ಯಾಕೆ ಅಲ್ಲಿ ಆಫೀಸಲ್ಲಿ ಹೋಗಿ ಮಾತಾಡೋದಿಲ್ಲ? ಏನಾಗಿದೆ ಅದನ್ನೆಲ್ಲ ಇಲ್ಲಿ ಮಾತಾಡೋದಾಗ್ತದೆ? ಕ್ವಶನ್ ಅವರಲ್ಲಿ ತೆಕ್ಕೊಂಡು
ಸರ್. ಸದಸ್ಯರಿಗೆ ಸಂಬಂಧಪಟ್ಟಂಗೆ ಒಂದು ಪ್ರಶ್ನೆ ಕೇಳ್ಬೇಕಾಗತ್ತೆ ಸರ್.
ಸದಸ್ಯರು ಕಚೇರಿಯಲ್ಲಿ ಇರ್ತಾರೆ, ಅವ್ರ ಪ್ರಶ್ನೆ ಬೇರೆ, ಪ್ರಶ್ನೋತ್ತರಕ್ಕೆ ಮೇಲೆ ಆಗುದಿಲ್ಲ, ಟೈಮ್ ಇಲ್ಲಲ್ಲ ನಿಮ್ಗೆ.
ಅಲ್ಲ, ಆ ಪ್ರಶ್ನೆ ಅವ್ರದೇ ಇದೆ. ಅದನ್ನ ಸೇಮ್ ಹೊಸ ತಾಲೂಕು ನಮ್ದು ಇದೆ ಸರ್. ಹೊಸ ತಾಲೂಕಾದಲ್ಲಿ ಈ ಸಮಸ್ಯೆ ಇದ್ದಿದ್ದಕ್ಕೆ ಕೇಳಿದ್ರಲ್ಲ.
ಇದು ಆಗ್ಬೇಕು, ಕಾಲಿಂಗ್ ಅಟೆನ್ಷನ್ ಮುಗಿಸ್ಬೇಕು, ಚರ್ಚೆ ಆಗ್ಬೇಕು, ಎಂಟು ಗಂಟೆಗೆ ಮತ್ತೆ ಬಿಡ್ಲಬೇಕು
ಮಾನ್ಯ
ಸನ್ಮಾನ್ಯ ಸಭಾ ಸನ್ಮಾನ್ಯ
ನಿಮ್ಮನ್ನು.
ಮಾನ್ಯ.
ಸಭಾಧ್ಯಕ್ಷರೇ, ಒಂದು ಒಂದು
ಅಲ್ಲ, ಹೊಸ ತಾಲೂಕಾದಲ್ಲಿ ಎಲ್ಲಾ
ಶಿವಣ್ಣ ಶಿವಣ್ಣ
ಒಂದು
ಶಾಸಕರಿಗೂ ಸಮಸ್ಯೆ ಇದೆ ಸರ್ ಅದು.
ಅವರೇ.
ಸಭಾಧ್ಯಕ್ಷರೇ.